ಸೊ ಇವತ್ತೇನಪ್ಪ ವ್ಲಾಗ್ ಅಂತ ಹೇಳಿದ್ರೆ, ಇವತ್ತು ಆ ಮೇಡಮ್ಗೆ ಹೊಸ ಫೋನ್ ಬೇಕಂತೆ. ಐಫೋನ್ ಆಲ್ರೆಡಿ ಇದೆ, ಅದ್ರಲ್ಲಿ ಬೇರೆ ನನ್ನ ಬ್ಲೇಮ್ ಮಾಡ್ತಾಳೆ ಗೈಸ್.
ನಮ್ಮ ದಿವಿ ವ್ಲಾಗ್ ಮಾಡ್ತಿದ್ದಾಳೆ. ವ್ಲಾಗ್ ನೋಡಿ ಜೀವ ಇರುತ್ತೋ ಜೀವಂತ ಹೋಗುತ್ತೋ.
ಫೈನಲಿ ಮೊಬೈಲ್ ತಗೋತಾಳೆ ಗೈಸ್, ಹೊಸ ಫೋನ್.
ಅದ್ರಲ್ಲಿ ನನ್ರಲ್ಲಿ ನನ್ನ
ಹೇ ಫ್ಯಾಮ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀವಿ. ಆ್ಯಂಡ್ ನಾವು ಸಹ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ಜೊತೆ ನಮ್ಮ ಲಾಸ್ಟ್ ಕೋತಿ ಇದೆ, ಅಂದರೆ ನನ್ನ ಲಾಸ್ಟ್ ತಂಗಿ Divya ಡ್ಯಾನ್ಸರ್ ಅವರಿದ್ದಾರೆ.
ಹಾಯ್.
ಸೊ ಇವತ್ತೇನಪ್ಪ ಬ್ಲಾಗ್ ಅಂತ ಹೇಳಿದ್ರೆ, ಇವತ್ತು ಆ ಮೇಡಮ್ಗೆ ಹೊಸ ಫೋನ್ ಬೇಕಂತೆ. ಐಫೋನ್ ಆಲ್ರೆಡಿ ಇದೆ, ಅದ್ರಲ್ಲಿ ಬೇರೆ ನನ್ನ ಬ್ಲೇಮ್ ಮಾಡ್ತಾಳೆ ಗೈಸ್. ನೀನು ಮಾತ್ರ ಎರಡು ಫೋನ್ ಇಟ್ಕೊಳ್ತೀಯ, ನನಗೆ ಮಾತ್ರ ಒಂದೇ ಫೋನ್ ಕೊಡ್ಸಿದ್ಯಾ, ನನಗೆ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ ಐಫೋನಲ್ಲಿ.
ಹಾ,
ನಾನು ಇವಾಗ ಹೊಸ ಫೋನ್ ನನಗೆ ಬೇಕು, ಐಫೋನಲ್ಲಿ ಇರೋದೆಲ್ಲ ನಾನು ಹೊಸ ಫೋನ್ಗೆ ಹಾಕ್ಬಿಟ್ಟು ನಾನು ಇನ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ. ಸೊ ತುಂಬ ಜನ ಅವಳಿಗೆ ಮೆಸೇಜ್ ಮಾಡ್ತಿದ್ದೀರಂತೆ ನೀವು, ಅಕ್ಕ ವ್ಲಾಗ್ಗಳು ಮಾಡಿ ಯಾಕೆ ಮಾಡ್ತಿಲ್ಲ ಅಂತ.
ಕಮೆಂಟ್ ಮಾಡ್ತಾ ಇದ್ದಾರೆ.
ಸೊ ಗೈಸ್, ನಿಮಗೋಸ್ಕರನೇ ಅವಳು ಫೋನ್ ತಗೋತಾ ಇದ್ದಾಳೆ ಗೈಸ್. ಅವಳು ಹೊಸ ಫೋನ್ ತಗೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದಾಳೆ.
ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್.
ಸೊ ಇವತ್ತು ಹೊಸ ಫೋನ್ ತಗೊಳ್ಳೋಣ ಅಂತ ಹೋಗ್ಬೇಕು, ಅದ್ರದ್ದು ಇವತ್ತೊಂದು ವ್ಲಾಗ್ ಆಗುತ್ತೆ. ಅವ್ರ ಭಾವಂಗೆ ಮಸ್ಕ ಗಿಸ್ಕ ಎಲ್ಲ ಹೊಡೆದು ಚೆನ್ನಾಗೆ ಅವ್ರ ಭಾವನ್ ಚೆನ್ನಾಗಿ
ನಮ್ಮ ಅಮ್ಮಂಗೆ ಪಾಪ ನಮ್ಮ ಭಾವಂಗೆಲ್ಲ ನಮ್ಮಮ್ಮಂಗೆ ಕಾಲ್ ಪೂಜೆ ಎಲ್ಲ ಮಾಡ್ತೀನಿ ಅಂತ ಹೇಳ್ಬಿಡ್ತೀನಿ ಫ್ರೆಂಡ್ಸ್.
ಎಲ್ಲರೂ ಜೀವಂತವಾಗಿ ಇರಬೇಕು. ನಮ್ಮ ದಿವಿ ವ್ಲಾಗ್ ಮಾಡ್ತಿದ್ದಾಳೆ. ವ್ಲಾಗ್ ನೋಡಿ ಜೀವ ಇರುತ್ತೋ ಜೀವಂತ. ಈ ರೈಲ್ವೆ ಸ್ಟೇಷನಲ್ಲಿ ಆಮೇಲೆ ಈ ಡ್ಯಾನ್ಸ್ ಮಾಡ್ತಾ, ಆ ಡ್ಯಾನ್ಸೇ ಬರಲ್ಲ ಅವಳಿಗೆ. ಅವಳು ಡ್ಯಾನ್ಸರ್. ಅವ್ರ ಮಕ್ಳಿಗೆ ಡ್ಯಾನ್ಸ್ ಹೇಳ್ಕೊಟ್ಟಾರೆ.
ನೀವೇ ಹೇಳಿ ಫ್ರೆಂಡ್ಸ್, ನಮ್ಮ ಭಾವ ನಾನು ಡ್ಯಾನ್ಸರ್ ಅಲ್ವಂತೆ.
ಆ ಡ್ಯಾನ್ಸಲ್ಲಿ ಅಲ್ಲಿ ಕೇಳಿದೆ ನಾನು ಆ ಡ್ಯಾನ್ಸ್ ಕ್ಲಾಸಲ್ಲಿ ಏನೋ ಅಂದರೆ, ಅಕ್ಕನಿಗೆ ಡ್ಯಾನ್ಸ್ ಬರಲ್ಲ ಅಣ್ಣ, ನಾವು ಹೇಳ್ಕೊಡ್ತೀವಿ ಡ್ಯಾನ್ಸ್ಗೆ ಅಂತ. ಅದಕ್ಕೆ ಸುಮ್ಮನೆ ಡ್ಯಾನ್ಸ್ ಅಂತ ಸಿಕ್ಕು ನಾನು.
ನೀವ್ ನೋಡ್ದಾಗ ನಾನು ಡ್ಯಾನ್ಸ್ ಮಾಡಿದ್ದೀನ ಇಲ್ವಾ ಅಂತ ನೀವು ಕಮೆಂಟ್ ಮಾಡಿ. ನಮ್ಮ ಭಾವ ಯಾವಾಗೂ ನನಗೆ ನಿನ್ ಡ್ಯಾನ್ಸರ್ ಎಲ್ಲ, ನಿನ್ ಡ್ಯಾನ್ಸರ್ ಎಲ್ಲ ಅಂತಾರೆ. ಬಟ್ ಒಂದಲ್ಲ ಒಂದ್ ದಿವಸ ಇದೇ ಮಾತನ್ನ ನಾನು ದೊಡ್ಡದಾಗಿ ತಗೊಂಡೋಗಿ ಒಂದಲ್ಲ ಒಂದ್ ದಿವಸ ಬೆಳ್ದಿಲ್ಲ ಅಂದ್ರೆ ಕೇಳಿ.
ಮಾತು ತಗೊಂಡೋಗಿಲ್ಲ ಅಲ್ಲ, ಮಾತೇನು ತಗೊಂಡು ಹೋಗೋ ಬೇಡ, ಮಾತಲ್ಲ. ಇವಳು ಡ್ಯಾನ್ಸ್ ನನ್ನ ಲೈಫಲ್ಲಿ ಇಷ್ಟು ವರ್ಷ ಆಯ್ತು, ನನ್ನ ಮದುವೆಗೆ 10 ವರ್ಷ ಆಯ್ತು, ನಾನು ಇವತ್ತವರೆಗೂ ಡ್ಯಾನ್ಸ್ ಮಾಡಿದ್ದೆ, ನಾನು ನೋಡೇ ಇಲ್ಲ.
ನಮ್ಮ ಭಾವ ನಂಗೆ ಸಪೋರ್ಟ್ ಮಾಡ್ತಾರಂತೆ ಫ್ರೆಂಡ್ಸ್. ಸೊ ಅದಕ್ಕೆ
ಯಪ್ಪ
ಅಷ್ಟು ಕರಿತಾ ಇದ್ದೆ Divya ಡ್ಯಾನ್ಸರ್ ಅಂತ. ಇಲ್ಲವಳೆ
ನಾನಲ್ಲ, ಅರ್ಜುನ್ ಜಾಕಿನ ಇಲ್ಲ ಅವರೇ.
ಡ್ಯಾನ್ಸ್ ಮಾಡ್ತಾಳಂತೆ, ಹಂಗೆ ಹೋಗ್ಬಿಡ್ತೀನಿ.
ಅಂಬ ಬಂದಿದೆ Divya ನಿನ್ನ ಕರೆಯೋದಕ್ಕೆ, ಅಂಬ.
ನಮ್ ಸಿರಿ ಇದೀರಮ್ಮ. ಅಂಬೋ ಅಂಬೋ
ಸೊ ಗೈಸ್, ಇವತ್ತು ನೋಡೋಣ Divya ಮೇಡಮ್ ಅವರು ಯಾವ ಮೊಬೈಲ್ ತಗೊಳ್ತಾರೆ ಏನು ಅಂತ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ ವಿಡಿಯೋನಲ್ಲಿ. ಸೊ ವಿಡಿಯೋ ಕೊನೆಗಂಟ ನೋಡಿ, ಸ್ಕಿಪ್ ಮಾಡಬೇಡಿ. ಸೊ ಕೊನೆಗೂ ಈ ಮೇಡಮ್ ಯಾವ ಫೋನ್ ತಗೋತಾಳೆ ಅಂತ ನಮಗಂತೂ ಗೊತ್ತಿಲ್ಲ. ಅವ್ರ ಬಾವಂಗೆ ಮಾತ್ರ ಚೆನ್ನಾಗಿ ಮಸ್ಕ ಹೊಡೆದು 2 ದಿವಸ ಅವ್ರು ಕೊಡ್ಸಲ್ಲ ಅಂದರು, ಇವತ್ತೇನೋ ಗೊತ್ತಿಲ್ಲ ನನ್ಗೆ ಅಡ್ಡ ಕರಗ್ಬಿಟ್ಟು ಬಾಚಿನೋ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು.
ಕರಗ್ಬಿಟ್ರಿ ಇವತ್ತು. ನಾ ಆಕ್ಚುಲಿ ಏನ್ ಗೊತ್ತಾ ಫ್ರೆಂಡ್ಸ್, ಏನ್ ಗೊತ್ತಾ, ನಾನು 4 ಗಂಟೆಗೆ ಎದ್ದಿ, ಅಂದ್ರೆ ಇದು ಆಷಾಢ ಅಲ್ವಾ, ಈ ಆಷಾಢ ಫುಲ್ ಫ್ರೈಡೆ ಪೂಜೆ ಮಾಡೋಣ ಅನ್ಕೊಂಡಿದ್ದೀನಿ 5 ವಾರನು. ನಾನು ಎಲ್ಲ ಬೇಡ್ಕೊಂಡು, ನಪ್ಪ ನಮ್ಮ ಮನೆಯವ್ರನ್ನೆಲ್ಲ ಚೆನ್ನಾಗಿಡು, ಎಲ್ಲರನ್ನೂ ಚೆನ್ನಾಗಿಡು ಎಲ್ಲ ಬೇಡ್ಕೊಂಡು, ನಂದೇನ ಸ್ವಲ್ಪ ಅಂದ್ರೆ ನನ್ನ ಡ್ಯಾನ್ಸ್ ಬಗ್ಗೆ ಇತ್ತು ಅದೆಲ್ಲ ಬೇಡ್ಕೊಂಡಾದ್ಮೇಲೆ ಒಂದು ಲಾಸ್ಟಲ್ಲಿ ಒಂದು ಬೇಡ್ಕೊಂಡೆ ಆ ದೇವ್ರಿಗೆ, ಬಂಡಿ ಮಕ್ಕಳ ಅಮ್ಮನ ಹತ್ರ, ಅಪ್ಪ ಅಮ್ಮ ದೇವ್ರೇ, ನಮ್ಮ ಬಾವಂಗ್ ಹೆಂಗಾರು ಮನ್ಸ್ ಕರಗ್ಬಿಟ್ಟು ನನ್ನ ಫೋನ್ ಈ ವಾರದಲ್ಲಿ ಇಲ್ಲ ಅಂದ್ರೆ ಈ 2 ದಿವಸದಲ್ಲಿ ಇಲ್ಲ ನಾಳೆನೇ ಕೊಡ್ಸೋ ಥರ ಮಾಡ್ಬಿಡಪ್ಪ. ಇವತ್ತೇನೋ ಗೊತ್ತಿಲ್ಲ ನಮ್ಮ ಬಾವ, ನಾನು ಬಾವ ನಮ್ಮ ಫೋನು ಅಂದಿದ ತಕ್ಷಣ ಕರಗ್ಬಿಟ್ಟು ಸರಿ ಆಯ್ತು ದುಡ್ಡು ಹಾಕ್ಸಕ್ ಹೋಗೋಣ.
ಇಲ್ಲಿ ವಾರ ಎಲ್ಲ ಸ್ನಾನ ಮಾಡಲ್ಲ, ವಾರಕ್ಕೆ ಒಂದ್ಸರಿ ಸ್ನಾನ ಮಾಡೋದು, ಅದಕ್ಕೆ ಮನ್ಸ್ ಕರಗ್ಬಿಡ್ತು.
ಅವ್ರು ಹೇಳ್ತಾರದೆಲ್ಲ ಸುಳ್ಳು ಫ್ರೆಂಡ್ಸ್, ನಮ್ಮ ಅಕ್ಕನ ಕೇಳಿ.
ಇಲ್ಲ ಗೈಸ್, ಪಾಪ ಸ್ನಾನ ಮಾಡ್ತಾಳೆ.
ನಮ್ಮ ಬಾವ ಹೇಳ್ತಾರದೆಲ್ಲ ಸುಳ್ಳು ಫ್ರೆಂಡ್ಸ್.
ಸೊ ಗೈಸ್ ಬನ್ನಿ, ಇನ್ನೇನು ಹೋಗೋಣ, ಇನ್ನೇನು ಹೋಗ್ಬೇಕು ನಾವು ಫೋನ್ ಇಸ್ಕೊಳ್ಳೋದಕ್ಕೆ. ಸೊ ವಿಡಿಯೋನ ನಿಮಗೆ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಯಾವ ಫೋನ್ ಇಸ್ಕೊತಾಳೆ ಅಂತ ಇದೇ ವಿಡಿಯೋನಲ್ಲಿ ಅಪ್ಡೇಟ್ ಮಾಡ್ತೀವಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ.
ಏನ್ Divya?
ಎಸ್, ಇನ್ಮೇಲೆ ನಾನು ವಿಡಿಯೋಸ್ ಅಂದ್ರೆ ಓನ್ ವಾಯ್ಸ್ ಮಾಡೋಣ
ಎಂತ
ಫ್ಯಾಮಿಲಿ.
ಅನ್ಕೊಂಡಿದೀನಿ. ಅಂದ್ರೆ ಓನ್ ವಾಯ್ಸ್ ಮಾಡಿದ್ರೆ ಏನಿದ್ರು ನಮ್ಮ ಬಾವನ್ ಜೊತೆನೆ ಮಾಡೋದು ನಾನು.
ದಿವಿ ಇಲ್ಲಿ ನೋಡ್ ದಿವಿ,
ಕಾಮಿಡಿ ಇದೆ, ನಮ್ಮ ಬಾವನ್ ಜೊತೆ ಓನ್ ವಾಯ್ಸ್ ಕಂಟೆಂಟ್ ಮಾಡ್ಬೇಕು ನಾನು. ಕಾಮಿಡಿ ಕಾಮಿಡಿ ಇದೇನೆ ಅದು ಮಾಡಿ ಹೇಳ್ಕೊಡು ಅಂತ ಹೇಳಿದೀನಿ. ಹ್ಞೂ ಸರಿ ಹುಡ್ಕೊಡ್ತೀನಿ ಬಾವನ್ ಜೊತೆ ಮಾಡೋದು ಅಂದವನೆ ಮಾಡ್ತೀನಿ.
ನಾನು ಬದುಕಿರಬಾರ್ದು ಅಂತ ಈ ಡೈಮಂಡ್ ಆಸೆ.
ಬನ್ನಿ ಗೈಸ್ ಹೋಗೋಣ ಇವಾಗ ನಮ್ಮ ದಿವ್ಯಂಗೆ ಫೋನ್ ಕೊಡ್ಸೋದಕ್ಕೆ.
ಹೋಗೋಣ ಫೋನ್ ಇಸ್ಕೊಬತ್ತೀನಿ ಇಸ್ಕೊಬತ್ತೀನಿ.
ಆರಾಮಾಗಿರೋ. Hello by, ಬರ್ಲಾ ಬರ್ಲಾ?
Yes, you wait and watch friends.
ನಮ್ ದಿವಿ ಬರ್ತಾ ಇದ್ರೆ ರೋಡಲ್ಲಿರೋ ಅಜ್ಜಿ ತಾತಂದ್ರೆಲ್ಲ ದೂರ ಓಡೋಗ್ತಾರೆ. ಯಾಕಂದ್ರೆ ಅವ್ರು ಬಂದ್ಬಿಡಿ ಆ ತಾತ ಪಂಚೆ ಬೇರೆ ಕಟ್ಕೊಂತ ಎಲ್ಲಿ ಬಂದು ಬಿಟ್ಬಿಡ್ತಾರ ಅಂತ. ಲೆಫ್ಟ್
ಲೆಫ್ಟಾ?
ನೋಡು, ಕಾಲೇ ಕಾಲೇ ಅಡ್ಸಲ್ಲ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಕಾಲೇ ಅಡ್ಸಲ್ಲ ನೋಡು, ಇವಾಗ ಬಿದ್ದೋಗ್ಬಿಡ್ತಾಳೆ ದಬಾರ್ ಅಂತ.
ಅಲ್ಲಿ ಹೇಳಿಲ್ವ ಅವ್ರು ಲೆಫ್ಟ್ ಲೆಫ್ಟ್ ಅಂತ?
ಅಲ್ಲಿ ನೋಡು, ಕಾರನ್ ಆರಾಮ ನೋಡ್ದ, ಇರಪ್ಪ ಹೋಗ್ತೀನಿ ಅಂತ ಅವಳು.
ಏನ
Happy. I want happy. I want happy.
ಏನ I want happy ಅಂತ. I want.
Happy ಆಗ್ಬೇಕು.
ಓಡಾಡೋ ಜಾಗದಲ್ಲಿ ನಿಲ್ತಾಳೆ. ಏಯ್ ಗಾಡಿ ಅಲ್ಲಿ ನಿಲ್ಸೋ, ಆ ಕಡೆ ಈ ಕಡೆ ನಿಲ್ಸೋ, ಜನ ಓಡಾಡ್ತಾರೆ.
ಏ ಅಲ್ಲಿ ನಿಲ್ಸ್ಬಾರ್ದು, ಅಲ್ಲ ಅವ್ರ ಮನೆ ಇದೆ ಇಲ್ಲೆಲ್ಲ. ಇಲ್ಲಾಕೆ
ಅಲ್ಲೇ ಹಾಕೋ, ಎಳ್ನೀರ್ ಅಂಗಡಿ ಹತ್ರ ಹಾಕೋ.
ಅಲ್ಲಿ ಎಳ್ನೀರ್ ಅಂಗಡಿ ಹತ್ರ ಹಾಕು, ಪಾರ್ಕಿಂಗ್ ಇಲ್ಲ ಅನ್ಸುತ್ತಲ್ಲಿ.
ಅಲ್ಲ, ಇವ್ರಿಗೆಲ್ಲ ಗಾಡಿ ಓಡ್ಸೋದು ಹೇಳ್ಕೊಡು. ನಾಳೆ ನೋಡು, ಫುಟ್ಪಾತ್ಗೆ ಅಡ್ಡ, ರೋಡ್ಗೆ ಅಡ್ಡ ನಿಲ್ಸಲ್ಲ ಗಾಡಿಗ. ಅಲ್ಲಿ ನೋಡು, ಅಲ್ಲಿ ನೋಡು, ಗಾಡಿ ಒಳಗಡೆ ಹೋಗಿ ನಿಲ್ಸ್ತಾವಳೆ. ಏ ನಿಲ್ಸೋ, ಬರೋ ಇಲ್ಲ, ಅಲ್ಲೇ ನಿಲ್ಸು.
ಏಯ್
ಆ ಎಳ್ನೀರ್ ಅಂಗಡಿ ಅವ್ರು ಹೇಳ್ಕೊತ ಹೇಳಿ, ಯಾರೋ ಎಳ್ಕೊಂಡಿರ್ಬೇಕು ಅಂಗಡಿ. ಅಲ್ಲ, ಅವ್ರ ಅಂಗಡಿ ಒಳಗಡೆ.
ಪಾರ್ಕಿಂಗ್ ಮಾಡಕ್ ಬರಲ್ಲ.
ಪಾರ್ಕಿಂಗ್ ನೋಡಿಲ್ಲ ನಾನು. ನಾನೇನೋ ರೈಟ್ ಹೋಯ್ತಾರೇನೋ ಅನ್ಕೊಂಡ್ ಬಂದೆ.
ಹಾ
ರೈಟ್ ಹೋಯ್ತಾರೇನೋ ಅನ್ಕೊಂಡ್ ನಾನು ಹಂಗೆ ಬಂದ್ಬಿಟ್ಟೆ.
ಹಾ ಅವನ ಫ್ರೆಂಡ್ಸ್,
ಹೇಳು.
ಹಾ, ನನಗೆ ಫುಲ್ ಹ್ಯಾಪಿ ಆಗಿದೆ ಫ್ರೆಂಡ್ಸ್. ಅಂದ್ರೆ ಮುಂಚೆ ಐಫೋನ್ ತಗೊಳಕ್ಕೆ ನಮ್ಮ ಅಕ್ಕ 13 ದಿವಸ ಏನೋ ಯೂಸ್ ಮಾಡಿದ್ಲು, ಒಂದ್ ವಾರ ಏನೋ ಯೂಸ್ ಮಾಡೋದು, ಆಮೇಲೆ ಬೇಡ ನಾನು 14 ಪ್ರೋ ತಗೋಬೇಕು ಅಂತ ಅಂದ್ಬಿಟ್ಟು ತಗೋಬಿಟ್ಲು.
ಬಾ
ನಾನು ಸರಿ ಆಯ್ತು ನಿನ್ ಫೋನೇ ಕೊಡು, ನಾನು ಐಫೋನ್ ತಗೊಳ್ಳೋ ಬದಲು ನಿನ್ ಫೋನೇ ಯೂಸ್ ಮಾಡ್ತೀನಿ ಅಂದ್ಬಿಟ್ಟು ಇವಳಿಗೆ ದುಡ್ಡು ಕೊಟ್ಬಿಟ್ಟು ಇದು ಈ ಫೋನ್ ಇಸ್ಕೊಂಡೆ.
ಅಲ್ಲಿ.
ಇವಾಗ ಐಫೋನ್ ಮೇಲೆ ಪ್ರೀತಿ ಹೊಂಟೋಯ್ತು ನಂಗೆ. ಇವಾಗ ನಾರ್ಮಲ್ ಫೋನ್ ಮೇಲೆ ನನಗೆ ಧ್ಯಾನ.
ಫೈನಲಿ ಮೊಬೈಲ್ ತಗೋತಾಳೆ ಗೈಸ್, ಹೊಸ ಫೋನ್.
ಫೋನ್ ಸಮೇತ ವಾಚ್ ವಾಚ್ ನನಗೆ ಅದಕ್ಕೆ ಇವಾಗ ಕೊಡೋ ವಾಚ್ ನನಗೆ ಯೂಟ್ಯೂಬೆಲ್ಲ ಬರಲ್ಲ.
ಹಾ,
ಇವಾಗ ಗೊತ್ತಿಲ್ಲ,
ವಾಚಾ? ಅದಕ್ಕೆ ವಾಚ್ ಬರುತ್ತಾ? ಹೊಸದು ಬೋಟ್ ಇದೆ ಅನ್ಸುತ್ತೆ ನೋಡು ವಾಚು.
ಆಟ ಕೊಟ್ಟೆ.
ಹಾ, ನಾಚಿಕೆ ಪಡ್ತಾಳೆ ಗೈಸ್, ಎಲ್ಲ ಹುಡುಗರು ಇದಾರಲ್ಲ ಪಾಪ ಮಾತಾಡಕ್.
ಈ ಫೋನ್ ಮೇಲೆ ನನಗೆ ಆಸೆನೇ ಹೋಗ್ತಾ ಇದೆ ಫ್ರೆಂಡ್ಸ್, ಸ್ಟೋರೇಜೇ ನಿಲ್ಲಲ್ಲ, ಅದಕ್ಕೆ ಬೇಜಾರಾಗಿ ಇವಾಗ ಆಸೆ ಇದೆ ಇದನ್ನೆಲ್ಲ ತಗೊಂಡು ಅದಕ್ಕೆ ಹಾಕ್ಬಿಟ್ಟು ಇದ್ರಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಹಾ, ಏನ್ ಬೇಕೆ ದೀಪಾ?
ಬ್ಲೂಟೂತ್ ಬೇಕು ಗೈಸ್ ನಂಗೆ, ಬ್ಲೂಟೂತ್.
ಬ್ಲೂಟೂತ್
ಬ್ಲೂಟೂತ್ ಬ್ಲೂಟೂತ್.
ನಮಗೂ ಗೊತ್ತು ನೋಡಿ. ಇವಾಗ ಬಾವ ಕೊಡ್ಸುತ್ತಾ?
ನಿನ್ಗೆ ಕೊಡ್ಸೈತೆ, ಇನ್ನು ಅವ್ರ ಹೆಂಡತಿ ಕೊಡ್ಸಲ್ವಾ?
ನನಗೆ ಅಮ್ಮ ದುಡ್ಡು ಹಾಕ್ತು ಕೊಡಿಸ್ತು, ನಿಂಗೆ ನಿನಗ್ ದುಡ್ಡು ಹಾಕ್ಬಿಟ್ಟೆ ಕೊಡಿಸ್ಬೇಕು ಬಾವ.
ಗೈಸ್ Divya ಹಂಗು ಕೊನೆಗೂ ಒಂದು ಮೊಬೈಲ್ ಇಸ್ಕೊಬಿಟ್ಲು. ಏನಿದು? Y200 Pro Vivo.
ಈ ಕಲರ್ ಇರ್ಲಿಲ್ವ
ಇವತ್ತಿಂದ Divya ಫುಲ್ಲು ವ್ಲಾಗ್ ಮೇಲೆ ವ್ಲಾಗ್.
ಫೋನ್ ಯಾವ ಫೋಟೋ ಇಷ್ಟ ಬಂದಿದ್ದು ಫೋಟೋ ಹಾಕ್ತೀಯ, ಅದ್ರಲ್ಲಿ ಕಲರ್ ಬೇರೆ.
ಇಲ್ಲ, ಈ ಕಲರ್ ನನ್ನ ಫೇವ್ರೆಟ್ ಕಲರ್, ಅದಕ್ಕೆ
<laughs> ಎಲ್ಲ ಫೇವ್ರೇಟ್ ಕಲರ್ ಒಳಗೆ. ಬ್ರೋ ನೋಡಿ ಯಾವ್ದಾದ್ರು ವೈಟ್ ಇದೆಯಾ?
ಬ್ಲ್ಯಾಕ್. ಬ್ಲ್ಯಾಕ್
ಬ್ಲೂಟೂತ್.
ಅದ್ರಲ್ಲಿ ನನ್ನ ಫೋನಲ್ಲಿ ವ್ಲಾಗ್ ಮಾಡು, ನಿನ್ ಫೋನಲ್ಲಿ ವಿಡಿಯೋ ಮಾಡು.
ಇಲ್ಲ, ನನ್ನ ಫೋನಲ್ಲೇ ವ್ಲಾಗ್.
ನನ್ನ ಫೋನಲ್ಲೇ ಕಳಿಸ್ತೀನಿ ಮಾಡು. ಅದು ವ್ಲಾಗ್ದು ಇದ್ರಲ್ಲಿ. ಫ್ರೆಂಡ್ಸ್, ನಮ್ಮ ಅಮ್ಮಂಗೆ ಪಾದ ಪೂಜೆ ಮಾಡ್ತೀನಿ ಅಂದಿದ್ದೀನಿ. ಇವತ್ತು ಮನೇಲಿ ಪಾದ ಪೂಜೆ ಮಾಡ್ಬೇಕಂದ್ರೆ ಬರೀ ಸುಮ್ಮನೆ ನಮಸ್ಕಾರ ಮಾಡ್ತೀನಿ. ನಮ್ಮಮ್ಮ ಪಾದ ಪೂಜೆ ಅನ್ಕೊಂತಾರೆ, ಬಟ್ ತುಂಬಾ ಖುಷಿ ಆಯ್ತು ನನಗೆ.
ನೋಡಿ ಗೈಸ್, ಫೈನಲಿ ನಮ್ Divya ಮೇಡಮ್ ಅವರು ಮೊಬೈಲ್ ತೊಗೊಂಡ್ಬಿಟ್ರು ಅಂತೋ ಇಂತೋ. ವಾವ್, ನನ್ ಗಂಡ ನೋಡಿ ಏರ್ಪೋರ್ಟ್ಸ್ ಕೊಡ್ಸು. ರೆಡ್ಮಿ. ನಾನು ತುಂಬಾ ದಿವಸದಿಂದ ಕೇಳ್ತಿದ್ದೆ ಗೈಸ್, ಇದು ಕೊನೆಗೂ ತಗೊಂಡೆ. ಇವಾಗ ಐಫೋನ್ದೇ ತಗೋಬೋದಿತ್ತು, ಬಟ್ ಐಫೋನ್ದೇ ಸ್ವಲ್ಪ ಕಾಸ್ಟ್ಲಿ ಅಲ್ವಾ, ನಾನೇ ಇವಾಗ ಬೇಡ ಅಂತ ಸದ್ಯಕ್ಕೆ ರೆಡ್ಮಿ ತಗೊಂಡೆ. ರೆಡ್ಮಿನೂ ಚೆನ್ನಾಗಿದೆ, MI. ಏನೇನು ಕೊಟ್ಟವ್ರೆ Divya?
ಚಾರ್ಜರ್
ಇನ್ನೊಬ್ರೆಲ್ಲ ಮಾತಾಡ್ತಾರೆ, ಇನ್ನೊಬ್ರೆಲ್ಲ ಮಾತಾಡ್ತಾ ಇದ್ದಂಗೆಲ್ಲ ಇದಾಗುತ್ತಲ್ಲ.
ಚಾರ್ಜರ್ ಚಾರ್ಜರ್
ಬೇರೆ ಸಿಮ್ಮಲ್ಲಿ ಮಾತಾಡಿದ್ರೆ.
ಏರ್ಫೋನ್ ಒಂದು ಬರ್ಬೇಕಿತ್ತು ಫ್ರೆಂಡ್ಸ್, ಏರ್ಫೋನ್ ಇಲ್ಲ. ಇದು ಐತಲ್ಲ.
ಬ್ಲೂಟೂತ್ ಇಲ್ವಾ? ಇನ್ನೇನ್ ಬೇಕು?
ಅಷ್ಟೇ. Thank you. ನೋಡಿ ಪೌಚ್, ಸ್ವಲ್ಪ ದಿವಸ ಇದ್ದು ಇದಾದ್ಮೇಲೆ
ಇರು.
05.
ಎಷ್ಟು ಚೆನ್ನಾಗಿತ್ತು ನೋಡು. ಟಾಣಿ. ನಂಗೆ ವೈಟ್ ಕಲರ್ ಇಷ್ಟ ಗೈಸ್.
ನೆಕ್ಸ್ಟ್ ನಾನು ತಗೋತೀನಿ ಫ್ರೆಂಡ್ಸ್. ಏನ್ ಗೊತ್ತಾ, ನನಗೆ ಹ್ಯಾಬಿಟ್ ಆಗ್ಬಿಟ್ಟಿರೋದು, ನಮ್ ದೀಪ ಏನೇನ್ ತಗೋತಾಳೋ ಎಲ್ಲ ನಾನು ತಗೋಬೇಕು ಅನ್ಸ್ಬಿಟ್ಟಿದೆ. ಅದಕ್ಕೆ ಇನ್ನೊಂದ್ ಸ್ವಲ್ಪ ದಿವಸ ಆಗಾದ್ಮೇಲೆ ಮೈಕ್ ತಗೊಂತೀನಿ.
ಬರ್ಗೆಟ್ಟವಳು ಗೈಸ್.
ಇನ್ನೊಂದ್ ಸ್ವಲ್ಪ ಆಗಾದ್ಮೇಲೆ ಮೈಕ್ ತಗೋತೀನಿ. ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಲ್ಲ, ಅದಾದ್ಮೇಲೆ ಮೈಕ್. ಬಟ್ ನನ್ ಐಫೋನ್ ಮೇಲೆ ಇಂಟ್ರೆಸ್ಟೇ ಹೋಗ್ಬಿಡೈತೆ ಫ್ರೆಂಡ್ಸ್ ನನಗೆ. ಐಫೋನ್ ಮೇಲೆ ಬೇಜಾರಾಗ್ಬಿಡೈತೆ. ಇವಾಗೆಲ್ಲ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತೀನಿ, ಮನೆಗೆ ಹೋಗಿ ವೈಫೈ ಇರುತ್ತಲ್ಲ, ಮಾಡ್ಬಿಟ್ಟು ಹೊಸ ಫೋನ್ ತಗೊಂಡು ಸಿಮ್ ತಕ್ಕೊಡ್ದವ್ರು ನಮ್ಮ ಬಾವ, ಹಾಕ್ಬಿಟ್ಟು ಎಲ್ಲ ಟ್ರಾನ್ಸ್ಫರ್.
ಇಸ್ಕೊಟ್ಬಿಟ್ಟಾ?
ಒಂದು ನೋಡು, ಒಂದು ಫೋನು, ಒಂದು ವಾಚ್ ಗಿಫ್ಟ್ ಕೊಟ್ಟವ್ರೆ ನನಗಂತ.
ಹಾ ನನಗದು
ಯಾಕೆ ನಿನಗೆ ಇದು ಕೊಟ್ಟಿಲ್ವಾ?
ಯಾವುದು? ಅದೇ ಇದು ನಾನು ಇಸ್ಕೊಂಡಿದ್ದದು ಬ್ಲೂಟೂತ್.
ಏನು ಇವ್ರ ಅಪ್ಪ ಅಮ್ಮ ಕಾಸು ಕೊಟ್ಟೆ, ನಾನು ಇಸ್ಕೊಟ್ಟಿಲ್ಲ.
ಫೋನ್ ಮಾತ್ರ ಇಸ್ಕೊಟ್ಬಿಟ್ಟೆ.
ಪಾಪ ನನ್ನ ಮಗಳು ಖುಷಿಯಾಗಿರ್ಲಿ ಅಂತ, ಅವಳ ಖುಷಿನೇ ನಮ್ಮ ಖುಷಿ.
ಹಂಗ ನೀನ್ ಹೆಂಡತಿ ಖುಷಿಯಾಗಿರ್ಬಾರ್ದ?
ನೀನು ಖುಷಿಯಾಗಿರ್ಲಿ ಅಂತಲೇ 14 Pro Max ಇಸ್ಕೊಟ್ಟಿರೋದು, ₹1 ಕೊಟ್ಟು.
ಹಿಡ್ಕೊ ಹೋಗು, ನನ್ ಕೈಲಿ ಮೊಬೈಲ್ ಐತೆ.
ನೋಡಿ ಫ್ರೆಂಡ್ಸ್, ನಾನು ಒಂದು ಫೋನ್ ತೊಗೊಂಡಿದ್ದೀನಿ. ನಾನು ನಾಳೆಯಿಂದ ಲಾಗ್ ಮಾಡ್ತೀನಿ. ಮಾಡೋ ಲಾಗ್ನ ನೋಡಿ ನೀವು ಹಾಕ್ಬೇಕು ಅಷ್ಟೆ.
ಇವತ್ತು ಇನ್ನೆರಡು ಮೂರ್ ನಾಲ್ಕು ದಿವಸದಲ್ಲಿ ನನ್ನ ತಂಗಿ Divya ಮೇಡಮ್ ಅವರು ಹೊಸ ಹೊಸ ವ್ಲಾಗ್ಗಳು ಮಾಡ್ತಾಳೆ.
ಲಾಗ್ ಮಾಡೋಕ್ಕೆ ಇಲ್ಲಿ ನೋಡು, ಇಲ್ಲಿ ನೋಡು ಜಿ, ಒಂದು ಸಿಮ್ಮು ಬೇರೆ ಇಸ್ಕೊಟ್ಟಿದ್ದೀನಿ ತಗೋ.
ಆ ವ್ಲಾಗ್ ಏನ್ ದಬ್ಬಾಕ್ತಾಳೆ ಫೋನಲ್ಲಿ ಅಂತ ನೋಡ್ತೀನಿ.
ಹೋಗೋಣ, ತಗೋ ಫೋನ್ ತಗೋ ಪುಟ್ಟಿ.
ಒಂಥರ ಚೆನ್ನಾಗೈತೆ ಫೋನ್. ಫೋನು ನಿನ್ನ ಆಸ್ತಿ Divya, ಆಸ್ತಿ ಮಾಡಿ.
ಹೆಂಗೆಲ್ಲ ಹೇಳೋದು ಗೊತ್ತಾ? ಅಮ್ಮ ನಿನ್ ಕಾಲ್ ತೊಳೆದು ನೀರು ಕುಡಿತೀನಮ್ಮ, ನಿನ್ ಪಾದಕ್ಕೆ ಡೈಲಿ ಪೂಜೆ ಮಾಡ್ತೀನಮ್ಮ, ನಂಗೆ ಡೌನ್ ಪೇಮೆಂಟ್ ದುಡ್ಡು ಹಾಕಮ್ಮ ಹಾಕಮ್ಮ. ಅವ್ರಮ್ಮ ನನ್ನ ಹತ್ರ ದುಡ್ಡಿಲ್ಲ, ನಾನು ಹಾಕಲ್ಲ, ನನಗೆ ನಿನ್ ಸಂಬಂಧನೇ ಇಲ್ಲ ಅಂತ ಕಟ್ಬೋಬಿಟ್ಟು 10 ಸತಿ ಫೋನ್ ಮಾಡಿ 10ನೇ ಸತಿ ಅವ್ರ ಅಮ್ಮಗೆ ಲಾಸ್ಟ್ ದುಡ್ಡು ಹಾಕೇ ಬಿಟ್ಟು.
ಕುಳ್ಳಿ ಕುಳ್ಳಿ ಅವಳು, 3 ಅಡಿ ಇಲ್ಲ, ಎಷ್ಟು ಮಸ್ಕ ಹೊಡಿತಾಳೆ ನೋಡಿ.
ನೋಡಿ ಗೈಸ್, ಆ ಫೋನ್ಗೆ ಇದೊಂದು ಬೋಟ್ ವಾಚ್ ಫ್ರೀ ಕೊಟ್ಟಿದ್ದಾರೆ ಗೈಸ್ ಅವರು. ನೋಡಿ ನನಗೆ
ನೋಡಿ ಇಲ್ಲಿ ನೋಡಿ, ದಿವಿ ಫೋನ್ ತಗೊಂಡು ಲಾಗ್ನ ಫೋನ್ ಯಾಕೆ ಇಟ್ಕೊಂಡಿದ್ದ ಗೊತ್ತಾ? ನಾಳೆ ಇವನೇ ಕೋಮಾಗ ಹೋಗೋದು, ಅದಕ್ಕೋಸ್ಕರ.
White 100,
ಆ ವೈಟ್ 200 ಅಂತೆ.
200 100 ಅವಳು 100 ಅಂದರೆ
Vivo 200 Pro.
Vivo 200 Pro guys, 24,000ನಾ?
ಎಲ್ಲ 25,000.
24,000 ಕೊಟ್ಟು ತಗೊಂಡವಳೆ ಗೈಸ್.
25,000. ಎಲ್ಲ ಅಲ್ಲೇ ಐತೆ, ಅದು ಎತ್ಕೋಬಹುದು.
80,000 ಕೊಟ್ಟು ಮೊಬೈಲ್ ಇಸ್ಕೊಂಡಿರೋ ಜಾಗದಲ್ಲಿ ಗೈಸ್ ಇವಳು ಮತ್ತೆ 24,000 ನಮ್ಗೆ ಲಾಸ್ ಮಾಡೋಳೆ ನೋಡಿ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
ಫೈನಲಿ ತಗೊಂಡ್ಬಿಟ್ಲು ಗೈಸ್.
ತಗೊಂಡೆ ಫ್ರೆಂಡ್ಸ್.
ಶಿವ
ನಾನಿನ್ನು ವಿಡಿಯೋಸ್ ಮಾಡೋದೆ
ಓನ್ ಕಂಟೆಂಟ್ ಮಾಡ್ತಾಳದ್ನೆ ಗೈಸ್ ಇವಳು. ಓನ್ ಕಂಟೆಂಟ್, ಅವಳ ಮಕ ನೋಡಿ, ಅವಳು ಓನ್ ಕಂಟೆಂಟ್ ಮಾಡೋದು.
ಅಲ್ಲ, ಮೊಬೈಲ್ ತೊಗೊಂಡ್ಮೇಲೆ ದಿವಿ ಕಂಟೆಂಟ್ ಕ್ರಿಯೇಟಿವ್ ಆಗ್ತೀನಿ ಅಂತ ಹೇಳಿದ್ಲು.
ಕ್ರಿಯೇಟಿವ್
ಇಷ್ಟು ದಿವಸ ಏನು ಒಂದು ನೀವು ಕಂಟೆಂಟ್ ಹೇಳ ಕ್ರಿಯೇಟಿವ್ ಅಂದರೆ ಪಾನಿಪುರಿ ತಿನ್ನೋ ಚಾಲೆಂಜ್ ಮಾಡೋಣ, ಕಂಟೆಂಟು ದೊಡ್ಡದಾಗ ಮಾಡ್ಬಿಟ್ಲು.
ನಾನಿಲ್ಲ ಫ್ರೆಂಡ್ಸ್. ಅಂದರೆ ನಾನು ಇನ್ಮೇಲೆ ಕಾಮಿಡಿ ವಿಡಿಯೋಸ್ ಮಾಡ್ತೀನಿ.
ಇದು ಬಾಕ್ಸು,
ನನಗೆ
ಯಾವ ತರ?
ಇದು ವಾಚು, ಇದು
ಈ ಕಲರ್ ಇಷ್ಟ ಫ್ರೆಂಡ್ಸ್, ಬಟ್ ಅದ್ರ
ಹಾ
ಸಿಮ್ಮು.
ಬ್ಲ್ಯಾಕ್ ನನ್ನ ಫೇವ್ರೇಟು.
ಸಿಮ್ಮು.
ಬ್ಲ್ಯಾಕ್ ಹಾರ್ಟ್ ಹಾಕ್ತಾ ಇರ್ತೀನಲ್ಲ, ಬ್ಲ್ಯಾಕ್ ನನ್ನ ಫೇವ್ರೇಟು. ಅಂದರೆ ಈ ಕಲರ್ ಅದೇನೋ ಚೆನ್ನಾಗಿದೆ, ಬಟ್ ಇಷ್ಟ ಆಯಿತು. ಬಟ್ ಆದರೂ ಬ್ಲ್ಯಾಕ್ ಸಕ್ಕತ್ತಾಗಿದೆ.
ಬ್ಲ್ಯಾಕ್ ಡಾಗ್ಗೆ ಬ್ಲ್ಯಾಕೇ ಇಷ್ಟ ಆಗೋದು.
Divya, ನಿಮ್ ಬಾವಂಗ ಒಂದು ಇಂಗ್ಲಿಷಲ್ಲಿ ಪಂಚಲ್ಲಿ thanks ಹೇಳು.
Thank you.
Thank you. ಅಷ್ಟೇ, ಇದಾಕ ಪರಿಚಯ ಇಲ್ವಲ್ಲ.
ಒಂದ್ ಪಂಚ್ ಹೊಡಿ ಇಂಗ್ಲೀಷಲ್ಲಿ.
ಏನಂತ
Korean language. ಹಾಂ,
ಕೊರಿಯನ್ ಅವ್ರು ಮಾತಾಡೋ ಥರ ಮಾತಾಡ್ Divya.
ಹೆಂಗೆ ಮಾತಾಡೋದು?
ಹಲೋ,
ನಾನು ಹೇಳ, ನಾನು ಹೇಳ್ತೀನಿ. ಅಮ್ಮ ಕೈ ಕೋ ಮ ಯೋ ಮ ಯೋ ಕ ಅಮ್ಮ ಅಲ್ಲ ಇದು ಅದು
ಯೋ ಯೋ ಯೋ
ನೀನ್ ಹೇಳ ಇಂಗ್ಲೀಷಲ್ಲಿ ಮಾತಾಡ, ಪಂಚ್ ಹೊಡಿಯ.
ಹೊಡಿತಾರೆ.
ಅಮ್ಮ ಯೋ ಅಚ್ಚಾ
ಇದು ಇಂಗ್ಲೀಷ್ ಅವ್ರಿಗೆ ನಾಯಿ ಕಚ್ಬಿಟ್ಟಿರ್ತಾರೆ ಎರಡು, ಇಂಗ್ಲೀಷ್ ನಾಯಿ ಕನ್ನಡದವ್ರಿಗೆ ಆ ಥರ ಮಾತಾಡ್ತಾರೆ. ನಾವು ಇಂಗ್ಲೀಷಲ್ಲಿ ಡೈಲಾಗ್ ಕೊಡಿದ್ದು, ಇಂಗ್ಲೀಷ್ನ ಈ ಮನ್ಸಂಗೆ ಹಚ್ಬಿಟ್ಟು ಹೆಂಗೆ ಮಾತಾಡ್ತೇವೆ ಮನೆ
Thank you, daughter in law.
ಏನೇ ಮಾತಾಡ್ತಾ ಇದೀಯಾ?
ಡಾಟರ್ ಆ ನಿಮ್ ಬಾವ ಡಾಟರ್ ಇಲ್ಲ ಆಗುತ್ತಾ?
ಅಲ್ಲ, thank you.
ಅಕ್ಕನ ಗಂಡ ಅದಲ್ಲ.
Brother in law
Thank you father.
Oh, love you daughter.
dad
Thank you ತಮ್ಮ.
ಆಯ್ತು ಕಣಮ್ಮ.
ಅಂತೆ ಆಯ್ತು ಕಣೋ.
ಬಾಬಾ ಇದು ಫೇಸ್ಬುಕ್ ಎಲ್ಲ ಕೊಟ್ಟವ್ರೆ.
ಹಾ, ಎಲ್ಲ ಕ್ರಿಯೇಟ್ ಮಾಡು. Divya Mobile ತಗೊಂಡ್ಲು. ಇನ್ಮೇಲೆ ನೆಕ್ಸ್ಟ್ ನಿಮಗೆ ಫುಲ್ಲು ಕಂಟೆಂಟ್ ವೀಡಿಯೋಸ್ಗಳು, ಕ್ರಿಯೇಟಿವಿಟಿ ವೀಡಿಯೋಸ್ಗಳನ್ನ ಮಾಡ್ತಾಳಂತೆ Divya ಅವರು. ನೀವು ವೆಯ್ಟ್ ಮಾಡ್ತಾ ಇರಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ please ಒಂದು like,
like, share, comment, ನಮ್ಮ ಲಾಕ್ಡೌನ್ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿ.
and share, comment ಮಾಡಿ. ಎಸ್.
ಯಾ.
ಏನು
ಅಷ್ಟೇ, ಒಂದೇ ಸತಿ ಬರೋದು, ಒಂದೇ ಸತಿ ಬರೋದು.
ಹೇಳೆ ಹೇಳೆ, ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳೆ. ಎಸ್.
ಎಸ್.
ಯಾಕೆ ನನ್ನ ನೋಡ್ತೀರಾ ಅಂತ ಕೇಳ್ತಾರೆ ಇದ್ದಿದ್ದು.
ಕುಣಿಸ್ಕೊಳ್ಳೋ ಗಂಟ ನೈಸಾಗಿ ಇದ್ಬಿಟ್ಟು ಇವಾಗ ಬಾಯ್ ಹೇಳ್ಬಿಟ್ಟು ಟಾಟಾ ಹೇಳ್ಬಿಟ್ಟು ಹೋಗ್ತಾಳೆ.
ಬಾಯ್ ಅಂತೆ.
ನಮ್ಮ ಅಕ್ಕನೇ ಇವಾಗ ಏನಂದ್ಲು ಬಾವ, ಹೋಗೆ ಪಾಪ ಜ್ಯೋತಿ ಒಬ್ಳೇ ಇರ್ತಾಳೆ ಅಂತ.
ನೀನೇ ಓಡೋಗ್ತೀನಿ ಅಂತ ಹೇಳಿ. ಟ್ರೀಟ್, ಏ ಪಾಪ ಟ್ರೀಟ್ ಕೊಟ್ರೆ ನಾನು ಲಾಗ್ ನೋಡೋದು.
ಟ್ರೀಟ್ ಕೊಡ್ತೀವಿಯಾ?
ಟ್ರೀಟ್. ಹೊಸ Mobile ತಗೊಂಡಳಪ್ಪ 25,000ದ್ದು. ಆಮೇಲೆ
ಆ ಥರ ಹೇಳ್ತಾವಳೆ, ಏನ್ ಮ್ಯಾಗಿ ಮಾಡ್ಕೊಡ್ತಾಳೆ ಅಷ್ಟೇ ಪಾಪ ಅವನಿಗೆ.
ಮ್ಯಾಗಿ ನೂಡಲ್ಸ್.
ಚಿಕನ್ ಮಾಡ್ಕೊಡ್ತೀನಿ ಬಾ ಚಿನ್ನಿ.
ಇಲ್ಲಿ ಇಲ್ಲಿ ಇವನು ಹೆಂಗಿದ್ದಾಗುತ್ತೆ ನನ್ನಂಗಿದ್ದ, ಆ ಚಿಕನ್ ತಿಂದಂಗಾಗಿದ್ದು.
ನಾನು ಯಾವ್ದಾರ ಮಾಡ್ಕೊಟ್ಟಿದ್ದೀನ?
Well board.
L ಬೋರ್ಡ್ ಯಾಕಾಗ್ಲಿ, ಸಖತ್ತಾಗ್ ಓಡಿಸ್ತೀನಿ.
ಯಾರು ಅವತ್ತೇ.
ಓಡ್ಸಲ್ಲಮ್ಮ.